ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತಿನ ವಿಡಿಯೋದಲ್ಲಿ ರವೆ ಕಿಚಡಿನ ಯಾವ ರೀತಿ ಮಾಡಬೇಕಂತ ನೋಡೋಣ ಬನ್ನಿ ಇವಾಗ. ಅದಕ್ಕೂ ಮುಂಚೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು, ಮೊದಲಿಗೆ ನಾವಿಲ್ಲಿ 1 ಕಪ್ ಆಗುವಷ್ಟು ಉಪ್ಪಿಟ್ಟು ಮಾಡಲಿಕ್ಕೆ ಉಪ್ಪಿಟ್ಟು ರವೆನ ತೊಗೊಂಡಿದ್ದೀವಿ. 1 ಟೇಬಲ್ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಕೆಂಪು ಮೆಣಸು, ನೆಕ್ಸ್ಟು ಒಂದು ಟೊಮೆಟೊವನ್ನು ಚಿಕ್ಕ ಸೈಜಲ್ಲಿ ತೊಗೊಂಡಿದ್ದೀವಿ. ಅದೇ ರೀತಿಯೇ ಒಂದು ಈರುಳ್ಳಿ ಸಹ ಯೂಸ್ ಮಾಡ್ತಾಯಿದ್ದೀವಿ. ಗ್ಯಾಸ್ ಮೇಲೆ ಒಂದು ಪಾತ್ರೆನ ಇಟ್ಬಿಟ್ಟು ಮೊದಲಿಗೆ ಒಂದು 3 ಚಮಚ ಎಣ್ಣೆ ಹಾಕಿ, ಮೊದಲಿಗೆ ಏನು ತೊಗೊಂಡಿದ್ದೀವಲ್ಲ ರವೆನ 1 ಕಪ್ ಆಗುವಷ್ಟು, ಆ ರವೆನ ಸ್ವಲ್ಪ 1-2 ನಿಮಿಷದವರೆಗಾದ್ರೂ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಲೈಟಾಗಿ ಫ್ರೈ ಮಾಡ್ಕೊಂಡ್ರೆ ಸಾಕು. ಜಾಸ್ತಿ ಫ್ರೈ ಆಗಬೇಕಂತೇನಿಲ್ಲ, ಸ್ವಲ್ಪ ಫ್ರೈ ಆದರೆ ಸಾಕು. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ರವೆನ ಹುರ್ಕೊಂಡ್ರೆ ಈ ಕಿಚಡಿ, ರವೆ ಕಿಚಡಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸೊ ನೋಡಿ, ಅಷ್ಟಾದರೆ ಸಾಕು, ಜಾಸ್ತಿ ಕೆಂಪಿಗೆ ಆಗಬೇಕಂತೇನಿಲ್ಲ. ಸ್ವಲ್ಪ 1-2 ನಿಮಿಷದವರೆಗೂ ಇವಾಗ ಅದನ್ನು ಒಂದು ಪ್ಲೇಟಲ್ಲಿ ಎತ್ತಿಟ್ಟಿದ್ದೀವಿ. 2 ನಿಮಿಷ ಚೆನ್ನಾಗಿ ಹುರಿದಾಗಿದೆ ರವೆ. ಅದೇ ಪ್ಯಾನಿಗೆ ಮತ್ತೆ ಒಂದು 2ರಿಂದ 3 ಚಮಚ ಆಗುವಷ್ಟು ಎಣ್ಣೆ ಹಾಕಿದ್ದೀವಿ. ಎಣ್ಣೆ ಬಿಸಿ ಆದ ನಂತರ ಒಂದು 1/4 ಟೀ ಸ್ಪೂನ್ದಷ್ಟು ಸಾಸಿವೆ ಮತ್ತು ಒಂದು 1/4 ಟೀ ಸ್ಪೂನ್ದಷ್ಟು ಜೀರಿಗೆ. ಇಲ್ಲಿ ಒಂದು ಸೈಜು ದೊಡ್ಡ ಸೈಜಲ್ಲಿರುವಂಥ ಒಂದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ತೊಗೊಂಡಿದ್ದೀವಿ. ಈರುಳ್ಳಿ ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೂ, ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಮೆತ್ತಗಾಗೋವರೆಗೂ ಫ್ರೈ ಆಗಬೇಕು. ಹಸಿ ವಾಸನೆ ಹೋಗುವವರೆಗೂ ಹುರ್ಕೊಂಡ್ರೆ ಸಾಕು. ಈ ಕಡೆಗೆ ನೆಕ್ಸ್ಟು ಒಂದು ಕೆಂಪು ಮೆಣಸನ್ನು ಯೂಸ್ ಮಾಡ್ತಾಯಿದ್ದೀವಿ. ಕೆಂಪು ಮೆಣಸು ಬೇಡ ಅಂದರೆ ಹಸಿ ಮೆಣಸು ಕೂಡ ನೀವು ಯೂಸ್ ಮಾಡ್ಕೋಬೋದು. ನೀವೇನಾದರೂ ಖಾರ ಜಾಸ್ತಿ ತಿನ್ನೋರಾಗಿದ್ದರೆ ಇನ್ನೊಂದು ಹಸಿ ಮೆಣಸು ಅಥವಾ ಕೆಂಪು ಮೆಣಸು ಕೂಡ ಇನ್ನೊಂದು ಯೂಸ್ ಮಾಡ್ಕೋಬೋದು ಇಲ್ಲಿ. ನೆಕ್ಸ್ಟು ಸ್ವಲ್ಪ ಫ್ರೆಶ್ ಆಗಿ ತೊಗೊಂಡಿರೋಂಥ ಕರಿಬೇವು ಸೊಪ್ಪನ್ನು ಯೂಸ್ ಮಾಡ್ತಾಯಿದ್ದೀವಿ. ಸೊ ಅದನ್ನು ಸಹ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆಗಬೇಕು. ಕರಿಬೇವು ಸೊಪ್ಪು ಮೊದಲಿಗೆ ಹಾಕಿದ್ರೆ ತುಂಬಾ ಬೇಗ ಎಲ್ಲ ಸಿಡ್ಬಿಡುತ್ತೆ, ಅದಕ್ಕೋಸ್ಕರ ನಾವು ಮಿಡಲಲ್ಲಿ ಹಾಕ್ತಾಯಿದ್ದೀವಿ. ನೆಕ್ಸ್ಟು 1 ಟೇಬಲ್ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ ಯೂಸ್ ಮಾಡ್ತಾಯಿದ್ದೀವಿ. ಇಲ್ಲಿ ನೀವು ಕಡಲೆಬೇಳೆ ಇದ್ದರೂ ಸಹ ಯೂಸ್ ಮಾಡ್ಕೋಬೋದು. ಕಡಲೆಬೇಳೆ ಇಷ್ಟಪಡಲ್ಲ ಅಂದರೆ ಜಸ್ಟ್ ಉದ್ದಿನಬೇಳೆ ಇದ್ದರೂ ಸಹ ಸಾಕಾಗತ್ತೆ. ಇವಾಗ ಉದ್ದಿನಬೇಳೆನೂ ಸ್ವಲ್ಪ ಚೇಂಜ್ ಆಗೋವರೆಗೂ 1 ನಿಮಿಷದವರೆಗೂ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ ಈ ರೀತಿ. ನೆಕ್ಸ್ಟು ಒಂದು ಟೊಮೆಟೊ ಹಣ್ಣು ಚಿಕ್ಕ ಸೈಜಲ್ಲಿದ್ದರೆ ತೊಗೊಂಡಿದ್ದೀವಿ. ಟೊಮೆಟೊ ಹಣ್ಣು ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಸಾಫ್ಟ್ ಆಗೋವರೆಗೂ ಫ್ರೈ ಆಗಬೇಕು. ಸೊ ಕೆಲವೊಬ್ಬರೆಲ್ಲ ಈ ಕಿಚಡಿನ ಡಿಫ್ರೆಂಟಾಗಿ ಮಾಡ್ತಾರೆ. ನಾವಿಲ್ಲಿ ಸಿಂಪಲ್ಲಾಗಿ ಯಾವ ರೀತಿ ರವೆ ಕಿಚಡಿನ ಮಾಡ್ಕೋಬೇಕಂತ ಕ್ಲಿಯರಾಗಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀವಿ. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಗಿದ್ದರೆ ಒಂದು ಪಕ್ಕದಲ್ಲಿ ಲೈಕ್ ಬಟನ್ ಇರುತ್ತೆ, ಲೈಕ್ ಬಟನ್ ಕೂಡ ಪ್ರೆಸ್ ಮಾಡಿ. ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಪೌಡ್ರನ್ನ ಸೇರಿಸಿದ್ದೀವಿ. ಕೆಲವೊಬ್ಬರಿಗೆ ಅರಿಶಿನ ಪೌಡ್ರ್ ಇಷ್ಟಪಡಲ್ಲ, ವೈಟಾಗಿ ರವೆ ಕಿಚಡಿ ಇಷ್ಟಪಡ್ತಾರೆ. ಹಾಗಿದ್ದರೆ ಅರಿಶಿನ ಪುಡಿನ ಸ್ಕಿಪ್ ಮಾಡ್ಬೋದು. ರುಚಿಗೆ ತಕ್ಕಷ್ಟು 1 ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನು ಸೇರಿಸಿದ್ವಿ. ರುಚಿಗೆ ತಕ್ಕಷ್ಟು ನೋಡ್ಕೊಂಡ್ಬಿಟ್ಟು ಯೂಸ್ ಮಾಡ್ಕೊಳ್ಳಿ. ಇಲ್ಲಿ ನಾವು 1 ಕಪ್ ರವೆಗೆ 2 ಕಪ್ ಆಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀವಿ. ನಿಮಗೆ ಇನ್ನೂ ಸ್ವಲ್ಪ ಮೆತ್ತಗೆ ಬೇಕಿದ್ದರೆ ಇನ್ನೊಂದು ಅರ್ಧ ಬೌಲಷ್ಟು ನೀರನ್ನು ಜಾಸ್ತಿ ಕೂಡ ಯೂಸ್ ಮಾಡ್ಕೋಬೋದು.
ಇವಾಗ 1 ಕಪ್ ರವೆಗೆ 2 ಬೌಲ್ ಆಗುವಷ್ಟು ನೀರನ್ನು ಸೇರಿಸಿದ್ದೀವಿ. ಒಂದು ಸಾರಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಸಕ್ಕರೆ ಸೇರಿಸ್ತಾ ಇದ್ದೀವಿ. ಕಿಚಡಿಗೆ ಸ್ವಲ್ಪ ಈ ರೀತಿ ಸಕ್ಕರೆ ಹಾಕೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ಸಕ್ಕರೆ ಇಷ್ಟಪಡಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಇವಾಗ ಒಂದು ಕುದಿ ಬರೋವರೆಗೂ ಕುದಿಸ್ಕೋಬೇಕಾಗತ್ತೆ. ಸ್ವಲ್ಪ ನೀರು ಈ ರೀತಿ ಚೆನ್ನಾಗಿ ಕುದಿಬೇಕು. 1-2 ನಿಮಿಷ ವೇಟ್ ಮಾಡಿದ್ರೆ ಚೆನ್ನಾಗಿ ನೀರು ಕುದಿಯುತ್ತೆ. ಇವಾಗ ಮೊದಲಿಗೆ ಏನು ರವೆ ಏನು ಹುರ್ಕೊಂಡಿದ್ದೀವಲ್ಲ, ಆ ರವೆನೇ ಇದಕ್ಕೆ ಸೇರಿಸ್ತಾ ಇದ್ದೀವಿ. ಇವಾಗ ರವೆನ ಹಾಕಿಬಿಟ್ಟು ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಸೊ ನೋಡಿ, ಏನು ಗಂಟಿಲ್ದಾಗೇ ಆಗ್ತಾಯಿದೆ. ತುಂಬಾ ಚೆನ್ನಾಗಿ ಬರ್ತಿರಕ್ಕಂಥ ರವೆ ಕಿಚಡಿ. ಸೊ ಚಿಕ್ಕ ಮಕ್ಕಳೆಲ್ಲ ಈ ರೀತಿ ಮಾಡಿಕೊಳ್ಳೋದ್ರಿಂದ ತುಂಬ ಇಷ್ಟಪಟ್ಟು ತಿಂತಾರೆ. ಕೆಲವೊಬ್ರು ಮಕ್ಕಳೆಲ್ಲ ತಿಂಡಿ ತಿನ್ನಲಿಕ್ಕೆಲ್ಲ ಅಳ್ತಾ ಇದ್ದರೆ, ಹಠ ಮಾಡ್ತಾಯಿದ್ರೆ ಈ ರೀತಿ ಸೂಪರಾಗಿ ಟೇಸ್ಟಿಯಾಗಿರುವಂಥ ಮೆತ್ತಗಾಗಿರುವಂಥ ರವೆ ಕಿಚಡಿನ ಮಕ್ಕಳಿಗೆಲ್ಲ ಮಾಡಿಕೊಡ್ಬೋದು ಮನೆಯಲ್ಲಿನೇ. ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟೆ ಕುದಿಸ್ಕೋಬೇಕಾಗತ್ತೆ. ಹೈ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ರೆ ಸೈಡೆಲ್ಲ ಸೀದ್ ಹೋಗಿಬಿಡುತ್ತೆ, ಚೆನ್ನಾಗಿ ಕುದಿಯೋದಿಲ್ಲ, ಉಪ್ಪಿಟ್ಟು ಕೂಡ ಟೇಸ್ಟಿಯಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲೇ ಇರಲಿ. ಈ ರೀತಿ ಸ್ವಲ್ಪ ತಿರ್ಸ್ತಾ ಹೋಗಬೇಕು, ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ರವೆ ಕಿಚಡಿ ಯಾವ ರೀತಿ ಮಾಡೋದಂತ ಗೊತ್ತಾಯ್ತಲ್ಲ. ಸೊ ಈ ರೆಸಿಪಿ ಏನಾದರೂ ಇಷ್ಟ ಆಗಿದ್ದರೆ ನಮ್ಮ ವಿಡಿಯೋನ ಎಂಡ್ವರೆಗೂ ಎಲ್ಲರೂ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು friends. Thank you friends, all of you.